ಇವತ್ತು Motebennur, Byadgi taluk, Haveri NH 48 ಅಲ್ಲಿ ಒಂದು ಆಕ್ಸಿಡೆಂಟ್ ರಿಪೋರ್ಟ್ ಆಗಿದೆ. ಒಂದು ಆಡಿ ವೆಹಿಕಲ್ ಅದು ರಾಣೆಬೆನ್ನೂರಿಂದ ಹುಬ್ಳಿ ಕಡೆ ಹೋಗುವಾಗ ಒಂದು ಲಾರಿಗೆ ಹಿಂದೆಯಿಂದ ಡಿಕ್ಕಿ ಮಾಡಿದರು. ಇದು ಈ ಸ್ಪಾಟಲ್ಲಿ ಎಲ್ಲ ಆಫೀಸರ್ಸ್ ಹೋಗಿ ಇದು 6 ಜನಕ್ಕೆ ಸ್ಪಾಟಲ್ಲಿ ಡೆತ್ ಆಗಿತ್ತು. ಬಾಡಿಗೆ ಮಾರ್ಚರಿಯಲ್ಲಿ ಶಿಫ್ಟ್ ಮಾಡಿದರು ಮತ್ತು ಇಬ್ಬರು ಜನ ಇದು ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾರೆ. ಇದು ಸತ್ತಾಗಿದ್ದರು ಅವರಿಗೆ ಹೆಸರು ಫರ್ಹಾನ್, ಏಜ್ 27, ಹರಿಹರದಿಂದ. Umi Shifa, age around 15 to 16 years, Ranebennur. Alisha Narangi, 20 years, Goa. Fulkan Akbar Narangi, 17 years, Goa. Umera, 15 years, Harihara. ಮತ್ತು ಇನ್ನೊಬ್ಬ ಡೆಡ್ ಬಾಡಿಗೆ ಐಡೆಂಟಿಫಿಕೇಷನ್ ಇನ್ನು ಬಾಕಿ ಇದೆ. ಇಬ್ಬರು ಜನ ಮೆಹಕ್ ಫ್ರಮ್ ಗೋವಾ, 18 ಇಯರ್ಸ್ ಮತ್ತು ತಶ್ಕೀನ್ ಹರಿಹರ, 21 ಇಯರ್ಸ್, ಈಗ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ.
ಕಾರ್ನಲ್ಲಿ ಎಷ್ಟು ಜನ ಇದ್ದಾರೆ ಸರ್ ಕಾರ್ನಲ್ಲಿ?
ಕಾರಲ್ಲಿ ಟೋಟಲ್ 8 ಜನ ಇದ್ದರು. 6 ಜನಕ್ಕೆ ಸ್ಪಾಟಲ್ಲಿ ಡೆತ್ ಆಗಿದೆ. ಇಬ್ಬರು ಜನ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಒಬ್ಬ ಸ್ವಲ್ಪ ಗಂಭೀರಾಗಿ ಕಂಡೀಷನಲ್ಲಿ ಇದ್ದಾರೆ.
ಎಲ್ಲಿಂದ ಎಲ್ಲಿಗೆ ಹೊರಟಿತ್ತು ಸರ್?
ಇವರು ರಾಣೆಬೆನ್ನೂರಿಂದ ಒಂದು ಫ್ಯಾಮ್ಲಿ, ಇದು 3-4 ಫ್ಯಾಮ್ಲಿ, ಎಲ್ಲ ಜನ ರಿಲೇಟಿವ್ ಇದ್ದರು. ಅವರೇನೋ ಪಿಕ್ನಿಕ್ ಬಗ್ಗೆ ರಾಣೆಬೆನ್ನೂರಿಂದ ಇದು ಹುಬ್ಳಿ ಕಡೆ ಹೋಗ್ತಾ ಇದ್ದರು. ಅಲ್ಲಿ 3-4 ಕಡೆಯಿಂದ ಇವು ಎಲ್ಲ ಸಂಬಂಧಿಕರು ಬಂದಿದ್ದರು. ಕೆಲವು ಜನ ಗೋವಾಯಿಂದ, ಕೆಲವು ಜನ ಹರಿಹರದಿಂದ, ಕೆಲವು ಜನ ರಾಣೆಬೆನ್ನೂರು ಅಲ್ಲಿದ್ದರು. ಒಂದು ಬಸ್ ಮತ್ತು ಒಂದು ಕಾರಲ್ಲಿ ಹೋಗ್ತಾ ಇದ್ದರು. ಬಸ್ ಮುಂದೆ ಇತ್ತು, ಈ BM ಆಡಿ ವೆಹಿಕಲ್ ಇದು ಹಿಂದೆಯಿಂದ ಬರ್ತಾ ಇದ್ದರು. ಸ್ವಲ್ಪ ಓವರ್ ಸ್ಪೀಡಿಂಗಲ್ಲಿ ಇದ್ದರು. ಲಾರಿಗೆ ಓವರ್ಟೇಕ್ ಮಾಡೋಕ್ಕೆ ಸಮಯ ಇದು ಆಕ್ಸಿಡೆಂಟ್ ಆಯಿತು. Okay, thank you.